ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ವಾದೇ ವಿಜಗಶೀಲಾಯ ವರದಾಯ ವರಾರ್ಥಿನಾಂ ವದಾನ್ಯಜನಸಿಂಹಾಯ ವರದೇಂದ್ರಾಯ ತೇ ನಮಃ. ಇನ್ನೇನು ವರದೇಂದ್ರ ತೀರ್ಥ ಗುರು ಸಾರ್ವಭೌಮರ ಆರಾಧನೆ ಹತ್ತಿರ ಬರ್ತಾ ಇದೆ. ಅಂತಹ ವರದೇಂದ್ರ ತೀರ್ಥ ಗುರು ಸಾರ್ವಭೌಮರ ಆರಾಧನಾ ಅಂಗವಾಗಿ ಅವರ ಒಂದು ವಿಶಿಷ್ಟವಾಗಿರತಕ್ಕಂತಹ ಕಾರ್ಯಕ್ಷೇತ್ರ ಅಂತ ಕರೆಸಿಕೊಳ್ಳುವ ಚನ್ನಗಿರಿ ಕ್ಷೇತ್ರದಲ್ಲಿ ನಾವಿದ್ದೇವೆ. ಚನ್ನಗಿರಿ ಕ್ಷೇತ್ರದಲ್ಲಿ ವರದೇಂದ್ರ ತೀರ್ಥ ಗುರು ಸಾರ್ವಭೌಮರಿಂದ ಪ್ರತಿಷ್ಠೆಗೊಂಡ ರಾಘವೇಂದ್ರ ಗುರು ಸಾರ್ವಭೌಮರ ಸನ್ನಿಧಾನ, ದಿವ್ಯವಾಗಿರತಕ್ಕಂತಹ ಸನ್ನಿಧಾನ. ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಯುಷಃ ಎನ್ನುವಂತೆ ಅಗಮ್ಯವಾಗಿರತಕ್ಕಂತಹ ಮಹಿಮೆಯನ್ನು ತೋರಿಸ್ತಕ್ಕಂತಹ ರಾಘವೇಂದ್ರ ಗುರು ಸಾರ್ವಭೌಮರು ಅಂತ ಅಪ್ಪಣ್ಣಾಚಾರ್ಯರು ತಿಳಿಸಿದ್ದಾರೆ. ಅದಕ್ಕೆ ನಿದರ್ಶನವೇ ನಮ್ಮ ಚನ್ನಗಿರಿ ಕ್ಷೇತ್ರದ ರಾಘವೇಂದ್ರ ಗುರು ಸಾರ್ವಭೌಮರ ಮೂಲಮೃತ್ತಿಕಾ ವೃಂದಾವನ ಸನ್ನಿಧಾನ. ಇತ್ತೀಚೆಗಷ್ಟೇ ಆ ಹಂಸನಾಮಕ ಪರಮಾತ್ಮನ ಪರಂಪರೆಯಲ್ಲಿ ವಿರಾಜಮಾನರಾಗಿದ್ದ ಸುಬುಧೇಂದ್ರ ತೀರ್ಥ ವಿರಾಜಮಾನರಾಗಿರ್ತಕ್ಕಂತಹ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಬಂದು ಇಲ್ಲಿ ಪುನಃ ಪ್ರತಿಷ್ಠೆಯನ್ನು ಕೂಡ ಮಾಡತಕ್ಕಂತಹವರಾದರು. ಈ ದಿವ್ಯವಾಗಿರ್ತಕ್ಕಂತಹ ಸನ್ನಿಧಾನ ವರದೇಂದ್ರ ಗುರು ಸಾರ್ವಭೌಮರು ಹೇಗೆ ಬಂದರು, ಇದಕ್ಕೇನು ಇದರ ಮಹತ್ವ ಅಂತನ್ನುವುದನ್ನು ಚನ್ನಗಿರಿ ಗ್ರಾಮಸ್ಥರು, ಆ ಕಾಲದಲ್ಲಿರ್ತಕ್ಕಂತಹ ಚನ್ನಗಿರಿಯ ಗ್ರಾಮಸ್ಥರು ಮತ್ತು ನಲ್ಲೂರು ಅನ್ನತಕ್ಕಂತಹ ಗ್ರಾಮದವರು, ಇವರೆಲ್ಲ ಶಿಷ್ಯರನೇಕರು ಸೇರಿಕೊಂಡು ವರದೇಂದ್ರ ಗುರು ಸಾರ್ವಭೌಮರಿಗೆ ಬರೆದ ಒಂದು ಪತ್ರ ಇದೆ. ಆ ಪತ್ರವನ್ನು ನಾನು ಓದ್ತಾ ಅನುವಾದ ಮಾಡ್ತಾ ಹೋಗ್ತೇನೆ. ಒಂದೊಂದು ಆ ಪತ್ರದ ಅನುವಾದವನ್ನು ಅವರು ಹೇಳಿರ್ತಕ್ಕಂತಹ ಆ ಮಾತುಗಳಿದೆಯಲ್ಲ, ವರದೇಂದ್ರ ಗುರು ಸಾರ್ವಭೌಮರಲ್ಲಿ ಅವರು ಭಿನ್ನಹ ಮಾಡಿಕೊಂಡಿರ್ತಕ್ಕಂತಹ ಮಾತುಗಳು, ಅವುಗಳನ್ನು ಕೇಳಿಸ್ಕೊಳ್ತಾ ಹೋದರೆ ಸಾಕು. ಎಷ್ಟು ಗುರುಭಕ್ತಿ ಆ ಚನ್ನಗಿರಿ ಗ್ರಾಮಸ್ಥರಿಗೆ, ಎಷ್ಟು ಗುರುಭಕ್ತಿ ಇತ್ತು, ವರದೇಂದ್ರ ಗುರು ಸಾರ್ವಭೌಮರು ಹೇಗೆ ಅವರ ಮೇಲೆ ಒಂದು ಕಾರುಣ್ಯವನ್ನು ತೋರಿಸ್ತಕ್ಕಂಥವರಾದರು ಅಂತನ್ನುವ ವಿಷಯವು ಅದಾಗದೇ ತೆರೆದುಕೊಳ್ತಾ ಹೋಗ್ತಕ್ಕಂಥದ್ದಾಗತ್ತೆ. ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಪದವಾಕ್ಯ ಪ್ರಮಾಣ ಪಾರಾವಾರ ಪಾರಂಗತ ಸರ್ವತಂತ್ರ ಸ್ವತಂತ್ರ ಶ್ರೀಮದ್ ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪನಾಚಾರ್ಯ ಶ್ರೀಮನ್ ಮೂಲರಾಮಚಂದ್ರ ಶ್ರೀಪಾದ ಪದ್ಮಾರಾಧಕ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಪರಂಪರಾಗತ ಮುಖ್ಯ ಸಂಸ್ಥಾನಾಧೀಶ್ವರ ಎಂಬುದಾಗಿ ಪ್ರಾರಂಭಗೊಳ್ಳುವ ಈ ಭಿನ್ನಹ ಪತ್ರದಲ್ಲಿ ವರದೇಂದ್ರ ಗುರು ಸಾರ್ವಭೌಮರು ಎಂಥ ಪರಂಪರೆಯಲ್ಲಿ ವಿರಾಜಮಾನರಾಗಿದ್ದಾರೆ ಅಂತಂದರೆ, ಆ ಸಾಕ್ಷಾತ್ತಾಯ ಹಂಸನಾಮಕ ಪರಮಾತ್ಮನ ಪರಂಪರೆಯಲ್ಲಿ ಮಧ್ವಾಚಾರ್ಯರು, ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಜಯತೀರ್ಥರು, ವಿದ್ಯಾಧಿರಾಜ ತೀರ್ಥರು, ಕವೀಂದ್ರ ತೀರ್ಥರು, ವಾಗೀಶ ತೀರ್ಥರು, ರಾಮಚಂದ್ರ ತೀರ್ಥರು, ವಿಭುಧೇಂದ್ರ ತೀರ್ಥರು, ಯಾವ ಜಿತಾಮಿ ತೀರ್ಥರು, ರಘುನಂದನ ತೀರ್ಥರು, ಅದೇ ಪರಂಪರೆಯಲ್ಲಿ ಮುಂದೆ ಸುರೇಂದ್ರ ತೀರ್ಥರು, ವಿಜಯೇಂದ್ರ ಗುರು ಸಾರ್ವಭೌಮರು, ಆ ನಂತರದಲ್ಲಿ ಸುಧೀಂದ್ರ ತೀರ್ಥರು, ರಾಘವೇಂದ್ರ ಗುರು ಸಾರ್ವಭೌಮರು, ಯೋಗೀಂದ್ರ ತೀರ್ಥರು, ಸೂರೀಂದ್ರ ತೀರ್ಥರು, ಸುಮತೀಂದ್ರ ತೀರ್ಥರು, ಉಪೇಂದ್ರ ತೀರ್ಥರು, ವಾದೀಂದ್ರ ತೀರ್ಥರು. ಆ ವಾದೀಂದ್ರ ತೀರ್ಥ ಗುರು ಸಾರ್ವಭೌಮರ ಶಿಷ್ಯರೇ ವಸುಧೇಂದ್ರರು, ವಸುಧೇಂದ್ರರ ಶಿಷ್ಯರೇ ವರದೇಂದ್ರ ಗುರು ಸಾರ್ವಭೌಮರಾದ್ದರಿಂದ ಆ ಪದ್ಮನಾಭ ತೀರ್ಥರು ಟೀಕಾಕೃತ್ಪಾದರ ಪರಂಪರೆ ನಮ್ಮ ವರದೇಂದ್ರ ತೀರ್ಥರ ಪರಂಪರೆ ಅಂತನ್ನುವುದನ್ನು ತೋರಿಸಿಕೊಡ್ತಾ ಇಲ್ಲಿ ಹೇಳ್ತಾರೆ. ನಂಜನಗೂಡು ಪುರಶೋಭಿತ ರಾಘವೇಂದ್ರ ಸ್ವಾಮಿ ಮಠೀಯ ದಿಗ್ವಿಜಯ ವಿದ್ಯಾಸಿಂಹಾಸನಾಧೀಶ್ವರ ಶ್ರೀಮದ್ ವಾದೀಂದ್ರ ತೀರ್ಥರ ಕರಕಮಲ ಸಂಜಾತ ಶ್ರೀಮದ್ ಸುಧಿ ಶ್ರೀಮದ್ ವಸುಧೇಂದ್ರ ತೀರ್ಥ ಶ್ರೀಪಾದ ವರಕುಮಾರಕ ಶ್ರೀಮದ್ ವರದೇಂದ್ರ ತೀರ್ಥ ಶ್ರೀಪಾದ ಚರಣ ಸರೋಜ ಸನ್ನಿಧೌ ಎಂಬುದಾಗಿ ಆ ಭಿನ್ನಹ ಪತ್ರವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಏನು ಅಂತ, ಕರ್ನಾಟಕ ದೇಶ ಅಲಂಕಾರಭೂತ, ಕರ್ನಾಟಕ ದೇಶಕ್ಕೆ ಅಲಂಕಾರಪ್ರಾಯವಾಗಿರತಕ್ಕಂತಹ ಚನ್ನಗಿರಿ ತಥಾ ನಲ್ಲೂರು ಪ್ರಮುಖ ಪ್ರಾಂತ್ಯ ನಿವಾಸಿಭಿಹಿ, ಚನ್ನಗಿರಿ ಮತ್ತು ನಲ್ಲೂರು ಅನ್ನತಕ್ಕಂತಹ ಆ ಪ್ರಾಂತ್ಯದ ನಿವಾಸಿಗಳೇನಿದ್ದಾರೆ, ವೈದಿಕ ಲೌಕಿಕ ಮಹಾಜನೇಹಿ, ಅದು ವೈದಿಕರಾಗಿರಬಹುದು ಲೌಕಿಕರಾಗಿರಬಹುದು. ಅಂದರೆ ಆ ಆ ಕಾಲದಲ್ಲಿ ಅನೇಕ ಬ್ರಾಹ್ಮಣರುಗಳ ಅಗ್ರಹಾರ, ವೈದಿಕರ ಮನೆತನ, ಲೌಕಿಕರ ಒಂದು ಅನೇ ಅಶೇಷವಾಗಿರತಕ್ಕಂತಹ ಮಹಾಜನರುಗಳೇನಿದ್ದರು ಮಹಾಜನೈಹಿ ಸಮರ್ಪಿತಂ, ಈ ಭಿನ್ನಹ ಪತ್ರವನ್ನು ಸಮರ್ಪಣೆ ಮಾಡತಕ್ಕವರಾಗಿದ್ದಾರೆ. ಭಕ್ತಿ ವಿನಯ ಸಾಷ್ಟಾಂಗ ಪ್ರಣತಿ ಪರಂಪರಾಪೂರ್ವಕಂ ವಿಜ್ಞಾನ ವಿಜ್ಞಾಪನಾ ಪತ್ರಂ ಎಂಬುದಾಗಿ ಭಕ್ತಿ ಪುರಸ್ಸರವಾಗಿ ಅಂತನ್ನುವುದು ಬರೀ ಮಾತಿನಲ್ಲಿ ಮಾತ್ರ ಅಲ್ಲ, ಅವರ ಕಾಯ ವಾಚ ಮನಸ ಅಂತಹ ಭಕ್ತಿ, ಗುರುಭಕ್ತಿ ಚನ್ನಗಿರಿಯ ಆ ಊರಿನ ಪ್ರಮುಖರಲ್ಲಿ ಇತ್ತು ಅಂತನ್ನುವುದು ಈ ಪತ್ರವನ್ನು ಓದ್ತಾ ಹೋದಾಗ ನಮಗೆ ಗೊತ್ತಾಗುತ್ತದೆ. ಹರಿವಾಯು ಗುರು ಕಟಾಕ್ಷ ಬಲೇನ ಅತ್ರ ವಯಂ ಸರ್ವೇ ಕುಶಲಿನಃ, ಹರಿವಾಯು ಗುರುಗಳ ಅನುಗ್ರಹದಿಂದ ನಾವೆಲ್ಲರೂ ಕೂಡ ಕುಶಲರಾಗಿದ್ದೇವೆ. ತತ್ರ ಶ್ರೀಮಚ್ಚರಣಾನಾಂ ಸ್ನಾನ ಜಪ ದೇವಪೂಜಾ ಪಾಠ ಪ್ರವಚನ ಸಿದ್ಧಾಂತ ಸ್ಥಾಪನ ಶಿಷ್ಯೋದ್ಧಾರಾದಿ ಸ್ವಾಶ್ರಮೋಚಿತ ಕಾರ್ಯೋದಾಂತ ನಿರೂಪಣ ಪರ ಶ್ರೀ ಮುಖ್ಯಪ್ರೇಷಣೇನ ಅಸ್ಮಾನ್ ಅನುಗ್ರಹಣ್ಣಂತೂ ಶ್ರೀ ಪೂಜ್ಯಪಾದ ಇತ್ಯಭ್ಯರ್ಥಯಾಮಃ. ಎಂಥ ಮಾತುಗಳನ್ನು ಆಡ್ತಾರೆ ನೋಡಿ ಶ್ರೀಮಚ್ಚರಣರು, ಅಂದರೆ ವರದೇಂದ್ರ ತೀರ್ಥ ಶ್ರೀ ಶ್ರೀಪಾದಂಗಳವರು ಸ್ನಾನ ಜಪ ದೇವಪೂಜೆ ಪಾಠ ಪ್ರವಚನ ಸಿದ್ಧಾಂತದ ಸ್ಥಾಪನೆ ಇದೇ ಅಲ್ಲವೇ ಮುಖ್ಯವಾಗಿರತಕ್ಕಂತಹ ಯತಿಗಳ ಕರ್ತವ್ಯ. ಶಿಷ್ಯೋದ್ಧಾರ ಆಯಿತಾ, ಪ್ರತಿಯೊಂದೂ ಕೂಡ ಯಾವ ರೀತಿಯಲ್ಲಿ ಯತಿಗಳು ತಾವು ಜೀವನವನ್ನು ಸಾಗಿಸಬೇಕು ಹಾಗೆ ಮಾಡ್ತಕ್ಕಂತಹ ವರದೇಂದ್ರ ತೀರ್ಥ ಗುರು ಸಾರ್ವಭೌಮರು ಸ್ವಾಶ್ರಮೋಚಿತ ಕಾರ್ಯೋದಾಂತ ನಿರೂಪಣ, ಆಶ್ರಮೋಚಿತವಾಗಿರತಕ್ಕಂತಹ ಕಾರ್ಯದಲ್ಲಿ ದಕ್ಷತೆ ಅವರಲ್ಲಿ ವಿಶಿಷ್ಟವಾಗಿರತಕ್ಕಂಥದ್ದಾಗಿತ್ತು. ಆದ್ದರಿಂದ ಅಂತಹ ಶ್ರೀಪಾದರ ನಮ್ಮನ್ನು ಅನುಗ್ರಹಿಸಲಿ ಅಂತನ್ನುವ ಪ್ರಾರ್ಥನೆಯನ್ನು ಸಲ್ಲಿಸಿ ಶ್ರೀಮಚ್ಚರಣ ಸನ್ನಿಧವು ಏನು ವಿಷಯ ಏನಪ್ಪ ಅಂತಂದರೆ, ಅತ್ರಸ್ಥ ಆಸ್ತಿಕ ಮಹಾಜನಾನಾಂ ಸನ್ನಿಹಿತ ಭಾಗ್ಯೋದಯ ಕಾಲ ಸೂಚನ ಪರಂ. ಎಂಥ ಮಾತುಗಳನ್ನು ಆಡುತ್ತಾರೆ. ಚನ್ನಗಿರಿ ಕ್ಷೇತ್ರದ ಒಂದು ಭಾಗ್ಯೋದಯದ ಕಾಲ ಇವತ್ತು ಬೆಳಗತಕ್ಕಂಥದ್ದಾಗಿದೆ, ಅದಕ್ಕೊಂದು ಉದಾಹರಣೆಯನ್ನು, ಒಂದು ನಿದರ್ಶನವನ್ನು ಹೇಳ್ತೇವೆ ಅಂತನ್ನುವ ಮಾತುಗಳನ್ನು ಆಡ್ತಾರಲ್ಲಿ. ಈ ಊರಿನಲ್ಲಿ ಒಬ್ಬ ಪ್ರಮುಖರಿದ್ದರಂತೆ, ಆಯಿತಾ. ಏನದು ಅಂತಂದರೆ ದೊಡ್ಡ ನರಸಪ್ಪ ಸ್ವಾಮಿರಾಯಾಚಾರ್ಯ ಅಭಿದಾನ ಭಾಜಯೋಹ, ದೊಡ್ಡ ನರಸಿಂಹಾಚಾರ್ಯರು ಅಂತಕ್ಕಂತಹ ಒಬ್ಬ ಶ್ರೇಷ್ಠ ಗೃಹಸ್ಥರು ಇದೆ ಇದ್ದರು. ಅವರ ಸ್ವಪ್ನದಲ್ಲಿ ಉಷಕ್ಕಾಲೆ ಯುಗಪದೇವ, ಅವರ ಸ್ವಪ್ನದಲ್ಲಿ ಉಷಕ್ಕಾಲದಲ್ಲಿ ಶ್ರೀಮದ್ ರಾಘವೇಂದ್ರ ಗುರು ಸಾರ್ವಭೌಮಾಹ, ರಾಘವೇಂದ್ರ ಗುರು ಸಾರ್ವಭೌಮರು ಕೃಪೆಯ, ಬಹಳ ಕೃಪೆಯಿಂದ ಸಂದರ್ಶನ ಅನುಗೃಹ್ಯ, ಸಂದರ್ಶನವನ್ನು ಕೊಟ್ಟು ಹೇಳ್ತಾ ಇದ್ದಾರಂತೆ ಅವರ ದೊಡ್ಡ ನರಸಪ್ಪರವರ ಸ್ವಪ್ನದಲ್ಲಿ. ಏನಂತ, ವಯಮತ್ರ ಆಗಚ್ಛಾಮಹ, ನಾವಿಲ್ಲಿ ಬರಬೇಕು ಅಂತ ಬಯಸ್ತಾ ಇದ್ದೇವೆ ಅಂತ ರಾಯರು ಆ ದೊಡ್ಡ ನರಸಪ್ಪನವರ ಸ್ವಪ್ನದಲ್ಲಿ ಹೇಳಿ, ಸ್ವಪ್ನದಲ್ಲಿಗೇನೆ ತೀರ್ಥಪ್ರಸಾದಾದಿ ಪ್ರದಾನೇನ ಸ್ವಾಗಮನಂ ಸೂಚಿತವಂತಹ, ತೀರ್ಥ ಪ್ರಸಾದ ಮೊದಲಾದವುಗಳನ್ನು ರಾಯರು ಆ ದೊಡ್ಡ ನರಸಪ್ಪನವರಿಗೆ ಕೊಡ್ತಕ್ಕಂತಹವರಾಗಿ ಇಲ್ಲಿ ಬರತಕ್ಕಂತಹ ಸೂಚನೆಯನ್ನು ಕೊಟ್ಟರು ಅನ್ನುವ ವಿಷಯಗಳನ್ನು ತಿಳಿಸಿ, ತಿಳಿಸಿದ್ದಾರೆ ಅಂತ ವರದೇಂದ್ರ ತೀರ್ಥರಿಗೆ ತಿಳಿಸ್ತಾ ಇದ್ದಾರೆ ವಿಷಯವನ್ನು ಸ್ವಪ್ನ ಪತ್ರದ ಮುಖಾಂತರವಾಗಿ. ಸ್ವಪ್ನ ವಿಚನ ಸ್ವಪ್ನ ವಿಚಾರ ಆಲೋಚ್ಯ, ಈ ಸ್ವಪ್ನದ ವಿಚಾರವನ್ನೆಲ್ಲವೂ ಕೂಡ ಆಲೋಚನೆ ಮಾಡಿ ನಾವೇನು ಮಾಡಿದ್ದೀವಿ, ರಾಘವೇಂದ್ರ ಗುರು ಸಾರ್ವಭೌಮರ ವೃಂದಾವನವನ್ನು ಪ್ರತಿಷ್ಠಾಪನೆ ಮಾಡಿಸಬೇಕು ಅಂತನ್ನುವ ಬಯಕೆಯಿಂದ ರಾಯರ ವೃಂದಾವನ ಆಗಬೇಕು ಅಂತಾದರೆ ಮತ್ತು ಅದಕ್ಕೆ ಶಿಲಾ ವೃಂದಾವನ ನಿರ್ಮಾಣ ಆಗಬೇಕು ಹಾಗೆ ಅಂತಂದುಕೊಂಡು ಆ ಊರಿನಲ್ಲೇ ಇರತಕ್ಕಂತಹ ಶಿಲ್ಪಕಲಾ ಚತುರಃ ನಂಜಾಚಾರಿ ನಾಮ ಕಶ್ಚಿದ್ ಅಸ್ಮಾಭಿಃ ಶಿಲಾವೃಂದಾವನ ನಿರ್ಮಾಣ ಕಾರ್ಯ ಪೃಷ್ಟಃ. ಅಲ್ಲಿರ್ತಕ್ಕಂತಹ ಒಬ್ಬ ನಂಜಾಚಾರಿ ಅಂತಕ್ಕಂಥ ವ್ಯಕ್ತಿಗಳನ್ನು ಅವರೊಬ್ಬರ ಅಕ್ಕಸಾಲಿಗರು ಮತ್ತು ಅವರ ಕಾರ್ಯಕುಶಲತೆ ಅವರಲ್ಲಿತ್ತು. ಅವರಲ್ಲಿ ಹೋಗಿ ಕೇಳಿದರಂತೆ, ಪೃಷ್ಟಃ, ಇಲ್ಲ ಹಿಂಗೆ ರಾಘವೇಂದ್ರ ಗುರುಸಾರ್ವಭೌಮರ ವೃಂದಾವನ ಮಾಡಬೇಕಾಗಿದೆ, ಹಾಗೆ ಮಾಡಿದನಲ್ಲ. ಮಾತಾಡಿ ಕೆಲವೇ ಕ್ಷಣಗಳಲ್ಲಿ ತೇನೈವ ಪಾಪೇನ ಸಹ ಅಂಧತ್ವಂ ಅಭಜತ, ಎರಡೂ ಕಣ್ಣುಗಳು ಕೂಡ ಕಳೆದುಕೊಂಡು ಕುರುಡನಾಗಿ ಬಿಟ್ಟ ಆ ಶಿಲ್ಪಿ ಆ ಕಾಲದಲ್ಲಿ. ತದನು ತಸ್ಯ ಸ್ವಪ್ನೇಪಿ ಶ್ರೀ ಗುರು ಸಾರ್ವಭೌಮಾಹ, ಏನು ನಮ್ಮ ರಾಘವೇಂದ್ರ ಗುರು ಸಾರ್ವಭೌಮರ ಕಾರುಣ್ಯ ಅಂತಂದರೆ ಆತನ ಸ್ವಪ್ನದಲ್ಲಿಯೂ ಕೂಡ ರಾಘವೇಂದ್ರ ಗುರು ಸಾರ್ವಭೌಮರು ಹೇಳ್ತಕ್ಕಂಥವರ ಉಪದೇಶ ಮಾಡತಕ್ಕವರಾದರಂತೆ. ಏನು ಅಂತ, ತ್ವಯಾ ವೃಂದಾವನ ರಚನಂ ಕರ್ಮ ಅವಶ್ಯಂ ಕಾರ್ಯಂ ನಂಜಾಚಾರಿ, ನೋಡಪ್ಪ ನೀನೇ ಈ ವೃಂದಾವನ ರಚನೆಯನ್ನು ಮಾಡತಕ್ಕಂಥವನಾಗಬೇಕು. ಅನುಗೃಹೀಮೋ ಅನುಗೃಹ ಅನುಗೃಹೀಮೋ ವಯಂ ತದ್ವಿಷಯ, ನಾವು ನಿಮಗೆ ಈ ವಿಷಯದಲ್ಲಿ ಅನುಗ್ರಹವನ್ನು ಮಾಡತಕ್ಕಂಥವರಾಗತೇವೆ ಅನ್ನುವ ಮಾತುಗಳನ್ನು ರಾಘವೇಂದ್ರ ಗುರು ಸಾರ್ವಭೌಮರು ನಂಜಾಚಾರಿಗೂ ಕೂಡ ಸ್ವಪ್ನ ಮುಖಾಂತರ ತಿಳಿಸಿದರಂತೆ. ಅವನಂದ, ಎಲ್ಲಿ ರಾಯರು, ನಾನೆಲ್ಲಿ, ನನಗನುಗ್ರಹ ಮಾಡ್ತಾ ಇದ್ದಾರಲ್ಲ, ನಾನು ಇವತ್ತು ಕಣ್ಣು ಕಳೆದುಕೊಂಡಿದ್ದು ಅವರ ಒಂದು ಅವಕೃಪೆಯಿಂದ ಅಂತ ನನಗೆ ತಿಳಿತಕ್ಕಂಥದ್ದಾಗಿದೆ, ಎಂಥ ಒಂದು ಕೆಲಸ ಆಯಿತು ನನಗೆ ಅಂತಂದುಕೊಂಡು ಆತ ಏನು ಮಾಡದ, ಇಲ್ಲ ಇಲ್ಲ ಪಶ್ಚಾತ್ತಾಪ ತಪ್ತನಾದರಿ. ಪಶ್ಚಾತ್ತಾಪ ತಪ್ತನಾಗಿ ಆ ಎಲ್ಲ ವಿಷಯವನ್ನು ಕೂಡ ಊರಿನ ಹಿರಿಯರ ಹತ್ತಿರ ಹೇಳ್ತಕ್ಕಂಥವನಾಗ. ಆಗ ಊರಿನ ಹಿರಿಯರು ಹೇಳಿದರಂತೆ, ಆಯ್ತಪ್ಪ ಈಗಲಾದರೂ ಪ್ರವೃತ್ತನಾಗು ಅಂತಂದಾಗ ಎರಡು ಕಣ್ಣುಗಳು ಇಲ್ಲ, ಶಿಲೆಯನ್ನು ಆರಿಸಿಕೊಂಡು ಬಂದಾಗ ಏನು ರಾಯರ ಮಹಿಮೆ ಅಂತನ್ನುವುದಕ್ಕೆ ಹೇಳ್ತೇನೆ. ಇವತ್ತು ರಾಘವೇಂದ್ರ ಸ್ವಾಮಿಗಳವರ ವೃಂದಾವನವನ್ನು ನೋಡ್ತಾ ಇದ್ದೀರಿ. ಇಲ್ಲಿ ಈ ವೃಂದಾವನವನ್ನು ನಿರ್ಮಾಣ ಮಾಡಬೇಕು ಅಂತ ಹೊರಟಾಗ ಆತೇನು ಮಾಡಿದ, ಎರಡು ಕಣ್ಣುಗಳು ಇಲ್ಲ, ಯಾವ ಶಿಲೆಯನ್ನು ಕೆತ್ತಬೇಕು ಅಂತ ನೋಡಬೇಕು ಅಂತ ಬಯಸ್ತಾನೋ ಆ ಒಂದು ಶಿಲೆಯ ಒಂದು ಭಾಗ ಮಾತ್ರ ಅವನ ಕಣ್ಣಿಗೆ ಗೋಚರವಾಗ್ತಾ ಇದೆ. ಅಂದರೆ ರಾಮದೇವರ ವಿಗ್ರಹವನ್ನು ಕೆತ್ತಬೇಕು ಆ ಶಿಲೆಯಲ್ಲಿ, ಬೇರೆ ಏನೂ ಅವನಿಗೆ ಗೋಚರ ಆಗ್ತಾ ಇಲ್ಲ. ಕೇವಲ ರಾಮದೇವರ ವಿಗ್ರಹ ಕೆತ್ತುವಷ್ಟು ಮಾತ್ರ ಶಿಲಾಭಾಗದ ಒಂದು ಪ್ರದೇಶ ಅವನ ಕಣ್ಣಿಗೆ ಗೋಚರವಾಗ್ತಾ ಇದೆ. ಅಲ್ಲಿ ಕೆತ್ತನೆ ಮಾಡ್ತಾ ಹೋಗ್ತಾ ಇದ್ದಾನೆ. ಅವನಿಗೆ ಆಶ್ಚರ್ಯ, ನನ್ನ ಜೀವನದಲ್ಲೇ ಇಂಥ ಘಟನೆಯನ್ನು ನೋಡೇ ಇಲ್ಲ, ಪರಂಪರಾ ಪ್ರಾಪ್ತವಾಗಿ ನಾವು ಇಂಥ ಒಂದು ಕೆಲಸದಲ್ಲಿ ಪ್ರವೃತ್ತರಾಗಿದ್ದೇವೆ, ಈ ಥರ ಒಂದು ಘಟನೆ ನಾವು ನೋಡೇ ಇಲ್ಲ ಅಂತ ಅವನ ಮನಸ್ಸಿನಲ್ಲಿ ಪುಳಕಿತಗೊಳ್ಳತಕ್ಕಂಥವನಾಗಿದ್ದಾನೆ. ಆನಂದ ಭರಿತನಾಗಿ ರಾಘವೇಂದ್ರ ಸ್ವಾಮಿಗಳವರ ಕಾರುಣ್ಯವನ್ನು ಮತ್ತೆ ಮತ್ತೆ ನೆನೆಸಿಕೊಂಡು ಶಿಲಾಕೆತ್ತನವನ್ನು ಮಾಡ್ತಾ ಇದ್ದೇನೆ. ನಾನು ನೋಡ್ತಾ ನೋಡ್ತಾ ಇರಬಹುದು ರಾಘವೇಂದ್ರ ಸ್ವಾಮಿಗಳವರ ವೃಂದಾವನವನ್ನು ಹೇಗೆ ನಾವು ಮಂತ್ರಾಲಯ ಕ್ಷೇತ್ರದಲ್ಲಿ ಗೋಪಾಲದಾಸರು ವರ್ಣನೆ ಮಾಡಿದಂತೆ ರಾಮ ನರಹರಿ ಕೃಷ್ಣ ವೇದವ್ಯಾಸ ರೂಪದಿಂದ, ರಾಮರೂಪದಿಂದ ಆ ಭಗವಂತ ಪಟ್ಟವನ್ನು ಕಟ್ಟತಕ್ಕಂತಹವನಾಗುತ್ತಾನೆ, ಕೃಷ್ಣ ರೂಪದಿಂದ ಸಂತಾನವನ್ನು ಕೊಡ್ತಾನೆ, ನರಸಿಂಹ ರೂಪದಿಂದ ದುರಿತಾದಿ ಭಯಗಳನ್ನು ನಿವೃತ್ತಿ ಮಾಡತಕ್ಕವನಾಗುತ್ತಾನೆ, ವೇದವ್ಯಾಸ ರೂಪದಿಂದ ಜ್ಞಾನಾಭಿವೃದ್ಧಿಯನ್ನು ಮಾಡತಕ್ಕವನಾಗುತ್ತಾನೆ ಅಂತೇನು ಗೋಪಾಲದಾಸರು ವರ್ಣನೆ ಮಾಡಿದ್ದಾರೋ ಅದರಂತೆಯೇನೆ ರಾಘವೇಂದ್ರ ಸ್ವಾಮಿಗಳವರ ಆ ಮೂಲಮಂತ್ರಾಲಯ ಕ್ಷೇತ್ರದಲ್ಲಿರ್ತಕ್ಕಂತಹ ಆ ಭಗವದ್ ರೂಪಗಳ ಚಿಂತನೆ ಇಲ್ಲಿಯೂ ಬರಬೇಕು ಅನ್ನುವ ಕಾರಣದಿಂದ ಆ ಶಿಲ್ಪಿಗೆ ಅನುಗ್ರಹ ಮಾಡಿಸಿ ಮಾಡಿರತಕ್ಕಂತಹ ವೃಂದಾವನ ಚನ್ನಗಿರಿ ಕ್ಷೇತ್ರದಲ್ಲಿ ಪ್ರತ್ಯಕ್ಷವಾಗಿ ನಾವು ನೋಡತಕ್ಕಂಥವರಾಗಬಹುದು. ಅದಕ್ಕೆ ಅಂತಾರೆ, ಈ ಪ್ರಕಾರ ಎಲ್ಲ ಮಾಡಿದ್ದಾರೆ ಸ್ವಾಮಿ, ಆದ್ದರಿಂದ ತಮ್ಮಿಂದ ಒಂದು ಅನುಗ್ರಹ ಆಗಬೇಕು. ಇದು ಎಲ್ಲಿ ಆಗಬೇಕು ಅಂತ ರಾಯರು ಬರಿಸಿ ಬಯಸಿದ್ದಾರೆ ಅಂತಂದರೆ, ಸ್ವಪ್ನ ಸೂಚಿತ ಅಗ್ರಹಾರ ಪ್ರಾಣದೇವರು ಅನ್ನತಕ್ಕವರೇನಿದ್ದಾರೆ, ಆ ಅಗ್ರಹಾರ ಪ್ರಾಣದೇವರ ಸನ್ನಿಧಾನದಲ್ಲಿ ಈ ಒಂದು ಮಾಘ ಶುಕ್ಲ ಪಂಚಮಿ ಶುಭ ದಿನದಂದು ವೃಂದಾವನ ಪ್ರತಿಷ್ಠಾಪನಾ ಕಾರ್ಯವನ್ನು ಮಾಡಬೇಕು ಅಂತ ನಾವು ಬಯಸ್ತಕ್ಕಂತಹವರಾಗಿದ್ದೇವೆ. ಅತ್ರ ಶ್ರೀಮಚ್ಚರಣವು ಅಂತಹ ನಿಮ್ಮಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಏನು ಅಂತಂತ ಅಂದರೆ, ಶ್ರೀಪಾದ ಸನ್ನಿಧಿ ಆಗತಾನಾಂ ಅಸ್ಮತ್ ಪ್ರತಿನಿಧೀನಾಂ ವಿಜ್ಞಾಪನಂ ಸಮಾಕರಣ್ಯ, ನಮ್ಮ ಪ್ರತಿನಿಧಿಗಳನ್ನು ಕೊಟ್ಟು ಕಳಿಸಿದ್ದೇನೆ, ಆ ಪತ್ರವನ್ನು ಪ್ರತಿನಿಧಿಗಳ ಮುಖಾಂತರವಾಗಿ ಕೊಟ್ಟು ಕಳಿಸಿದ್ದೇನೆ. ರಾಘವೇಂದ್ರ ಗುರುವರ್ಯಾಣಾಂ ವೃಂದಾವನ ಪ್ರತಿಷ್ಠಾಪನಾರ್ಥಂ, ರಾಘವೇಂದ್ರ ಗುರು ಸಾರ್ವಭೌಮರ ವೃಂದಾವನ ಪ್ರತಿಷ್ಠಾಪನಾ ಕಾರ್ಯಕ್ಕೋಸ್ಕರವಾಗಿ ಮೂಲ ಮೃತ್ತಿಕೆಯನ್ನು ನಮಗೆ ಕೊಟ್ಟು ಕಳ ಕೊಟ್ಟು ಕಳಿಸ್ತಕ್ಕಂತಹವರಾಗಬೇಕು. ಮಡಿಯಲ್ಲಿ ಹೋಗಿದ್ರಂಥ ಆ ಕಾಲದಲ್ಲಿ ಇಲ್ಲಿಂದ ಚನ್ನಗಿರಿಯಿಂದ ಮಂತ್ರಾಲಯದವರೆಗೂ ಬಳ್ಳಾರಿಯ ಮಾರ್ಗದಲ್ಲಿ ಹೋಗಬೇಕು, ಆಯಿತಾ. ಇಲ್ಲಿಂದ ಅಲ್ಲಿವರೆಗೂ ನಡೆದುಕೊಂಡು ಹತ್ತತ್ರ ಒಂದು ಮುನ್ನೂರು ಮುನ್ನೂರ ಐವತ್ತು ಕಿಲೋಮೀಟರ್ ಆಗ್ತದೆ. ನಡೆದುಕೊಂಡು ಮಡಿಯಲ್ಲಿ ಶುದ್ಧಾಚಾರವಾಗಿ ಅಷ್ಟು ಉಪವಾಸ ವ್ರತ ನಿರತರಾಗಿ ಕಷ್ಟಪಟ್ಟು ರಾಘವೇಂದ್ರ ಸ್ವಾಮಿಗಳವರಲ್ಲಿ ಭಕ್ತಿಯಿಂದ ಚನ್ನಗಿರಿಯಿಂದ ನಡೆದುಕೊಂಡು ಹೋಗಿ ಮೂಲ ಮೃತ್ತಿಕೆಯನ್ನು ತಂದು ಚನ್ನಗಿರಿ ಕ್ಷೇತ್ರಕ್ಕೆ ತೆಗೆದುಕೊಂಡು ಬಂದರಂತೆ. ಒಂದು ಮಾತುಗಳನ್ನು ಬರೀತಾರಲ್ಲಿ, ಅನ್ಯಚ್ಚ ವಿಜ್ಞಾಪಯಾಮಹ, ಮತ್ತೊಂದು ವಿಜ್ಞಾಪನೆ ಇದೆ ಅಂತಾರೆ. ಏನು ಅಂತಂದರೆ, ತಾವೇ ಬಂದು ಆ ವೃಂದಾವನ ಪ್ರತಿಷ್ಠೆಯನ್ನು ಮಾಡಬೇಕು. ಯಾಕೆ ಅಂತಂದರೆ, ಗುರುಸಾರ್ವಭೌಮ ಪೀಠೆ ವಿಲಸದ್ಭಿಹಿ, ನೀವೆಂಥ ಪರಂಪರೆಯಲ್ಲಿ ಬಂದವರು, ಗುರುಸಾರ್ವಭೌಮರ ಪೀಠ ಪರಂಪರೆಯಲ್ಲಿ ಬಂದವರು. ಆದ್ದರಿಂದ ತತ್ರ ಭವದ್ಭಿಹಿ ಶ್ರೀಪಾದೈಹಿ, ಅಂತಹ ನೀವು ಮೂಲರಾಮಾರ್ಚನ ಪವಿತ್ರತಕರಾಭ್ಯಾಮೇವ ಇದು ಪ್ರತಿಷ್ಠಾ ಕ್ರಿಯತೆ. ನಿಮ್ಮ ಕೈಗಳು ಎಂಥದ್ದು ಗೊತ್ತಾ? ಚತುರ್ಯುಗ ಬ್ರಹ್ಮಕರಾರ್ಚಿತವಾಗಿರತಕ್ಕಂತಹ ಆ ತ್ರಿವಕ್ರ ಸೀತೆಯ ಸಹ ಅಂತ ಕರೆಸಿಕೊಳ್ಳತಕ್ಕಂತಹ ಆ ಬ್ರಹ್ಮದೇವರಿಂದ ಕರಾರ್ಚಿತವಾದ ಶ್ರೀಮನ್ ಮೂಲರಾಮದೇವರ ಪಾದ ಪದ್ಮಾರಾಧಕರಾದರಾದ್ದರಿಂದ ಆ ಮೂಲರಾಮದೇವರ ಒಂದು ಸ್ಪರ್ಶವನ್ನು ಮಾಡಿರತಕ್ಕಂತಹ ನಿಮ್ಮ ಪವಿತ್ರವಾದ ಕರಗಳಿಂದ ರಾಘವೇಂದ್ರ ಸ್ವಾಮಿಗಳವರ ವೃಂದಾವನವನ್ನು ನೀವು ಪ್ರತಿಷ್ಠೆ ಮಾಡಿದರೆ ಶ್ರೀ ಮೂಲರಾಮಾರ್ಚನ ಪವಿತ್ರ ಕರಾಭ್ಯಾಮೇವ ಇತಿ ಪ್ರತಿಷ್ಠಾ ಕ್ರಿಯತೆ ತದಾ ಗುರುಸಾರ್ವಭೌಮಾನಾಂ ಪೂರ್ಣ ಸಾನ್ನಿಧ್ಯಂ. ನೀವು ಪ್ರತಿಷ್ಠೆ ಮಾಡಿದರೆ ರಾಯರ ಸಂಪೂರ್ಣ ಸನ್ನಿಧಾನ ಇಲ್ಲಿ ಬರುತ್ತೆ ಎಂಬುದು ಅಸ್ಮಾಕಂ ದೃಢತರೋ ನಿಶ್ಚಯ, ನಮಗೆ ದೃಢವಾಗಿರ್ತಕ್ಕಂತಹ ನಂಬಿಕೆ ಇದೆ ಅಂತನ್ನುವ ಗುರುಭಕ್ತಿ ಆ ಚನ್ನಗಿರಿ ಗ್ರಾಮಸ್ಥರಲ್ಲಿ ಇರತಕ್ಕಂಥದ್ದಾಗಿತ್ತು ಅಂತನ್ನುವುದು ಮತ್ತೆ ಮತ್ತೆ ಇದರಲ್ಲಿ ಪ್ರಕಟವಾಗ್ತಕ್ಕಂತಹದ್ದಾಗತ್ತೆ. ಅತಃ ಶ್ರೀಮಚ್ಚರಣ ಚರಣಾಹ ಆಯ್ತಾ, ನಮಗೆ ಅನುಗ್ರಹ ಮಾಡಿ ಮಹಾಸಂಸ್ಥಾನ ಪರಿಕೈ ಪರಿಕರೈಹಿ ಸಹಿತ ಅತ್ರ ಸಮಾಗತ್ಯ ಇಲ್ಲಿಗೆ ಬಂದು ವೃಂದಾವನ ಪ್ರತಿಷ್ಠಾಪನೆಯನ್ನು ಮಾಡಿ ನಿರ್ವರ್ತ್ಯ ಶ್ರೀ ಮೂನ್ ಮೂಲ ರಘುಪತಿ ವೇದವ್ಯಾಸ ಸಂದರ್ಶನ ತೀರ್ಥಪ್ರಸಾದ ವಿತರಣ ಶ್ರೀಮತ್ ಪಾವನ. ಏನು ಮಾತುಗಳು ಬರೀತಾರ್ರಿ. ನೀವು ಇಲ್ಲಿಗೆ ಬಂದು ಏನು ಮಾಡಬೇಕು ಗೊತ್ತಾ ಸ್ವಾಮಿ? ಮೂಲರಾಮದೇವರ ವೇದವ್ಯಾಸ ದೇವರ ಪೂಜೆಯನ್ನು ಮಾಡತಕ್ಕಂತಹವರಾಗಿ, ತೀರ್ಥ ಪ್ರಸಾದದ ವಿತರಣೆಯನ್ನು ಮಾಡಿಸ್ತಕ್ಕಂಥವರಾಗಿ, ಶ್ರೀಮತ್ ಪಾವನ ಪಾವನ ಆಗಮ ಸಿದ್ಧಾಂತ ರಹಸ್ಯ ಉಪದೇಶಾದಿನ ಮಧ್ವಾಚಾರ್ಯರ ರಹಸ್ಯವಾಗಿರ್ತಕ್ಕಂತಹ ತತ್ವಗಳು ಇವತ್ತೇನು ಇಡೀ ಪ್ರಪಂಚಕ್ಕೆ ಹರಿಕಥಾಮೃತ ಸಾರದಂತಹ ದಿವ್ಯಾದ್ಭುತವಾದ ಗ್ರಂಥ ಬರುವುದಕ್ಕೆ ಮುಖ್ಯ ಕಾರಣೀಭೂತರು ಜಗನ್ನಾಥದಾಸರಿಗೂ ವಿದ್ಯಾಗುರುಗಳು ಅಂತ ಕರೆಸಿಕೊಳ್ಳುವ ವರದೇಂದ್ರ ಗುರು ಸಾರ್ವಭೌಮರಿಂದ ಬಯಸ್ತಕ್ಕಂತಹ ಶ್ರೇಷ್ಠವಾದ ಒಂದು ಬಯಕೆ ಏನಾಗಿರಬೇಕು, ಒಂದು ಯಾವ ಪ್ರಾರ್ಥನೆ ಏನಾಗಿರಬೇಕು ಅಂತಂದರೆ ಆ ಮಧ್ವಶಾಸ್ತ್ರದ ಒಂದು ಸಾರವನ್ನು ನೀವು ತಿಳಿಸಿಕೊಡ್ತಕ್ಕಂಥವರಾಗಬೇಕು ಅಂತನ್ನುವ ಮಾತುಗಳನ್ನು ಚನ್ನಗಿರಿ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಅಸ್ಮಾನ್ ಅನುಗೃಹಂತು, ನಮ್ಮನ್ನು ಅನುಗ್ರಹಿಸಿ, ಇತಿ ಸಪ್ರಶ್ರಯಂ ಅಭ್ಯರ್ಥಯಾಮಹ ಅನ್ನುವ ಮಾತುಗಳನ್ನು ಹೇಳ್ತಾ ಸರ್ವಜ್ಞ ಸನ್ ಕೊನೆಯ ಮಾತು ಹೇಳ್ತಾರೆ. ಎಂಥ ಮಾತು ಹೇಳ್ತಾರೆ ಗೊತ್ತಾ ಕೊನೆಯಲ್ಲಿ? ಶ್ರೀ ಸರ್ವಜ್ಞ ಸನ್ನಿಧೌ ವಿಶೇಷಂ ವಿಶೇಷ ವಿಜ್ಞಾಪನೀಯಂ ಕಿಮಸ್ತಿ. ಸರ್ವಜ್ಞರ ಒಂದು ಸನ್ನಿಧಾನದಲ್ಲಿ ವಿಶೇಷವಾದ ವಿಜ್ಞಾಪನೆ ಮಾಡುವುದೇನಿದೆ ತಮಗೆಲ್ಲ ತಿಳಿದಿದೆ ಸ್ವಾಮಿ ಅಂತನ್ನುವ ಮಾತುಗಳಿದೆಯಲ್ಲ. ಮಧ್ವಾಚಾರ್ಯರ ಸಂಪೂರ್ಣ ಸನ್ನಿಧಾನ ವರದೇಂದ್ರ ಗುರು ಸಾರ್ವಭೌಮರಲ್ಲಿ ಒಂದರ್ಥದಿಂದ ಇತ್ತು ಕಾರಣ ಆ ಪರಂಪರೆ ಅಂಥದ್ದು ಅಂತನ್ನುವುದನ್ನು ಮತ್ತೆ ಮತ್ತೆ ಸ್ಮರಣೆ ಮಾಡಿಕೊಳ್ಳತಕ್ಕವರಾಗಿದ್ದಾರೆ. ಅಂತಹ ಮಹಾನುಭಾವರು ಪ್ರತಿಷ್ಠೆ ಮಾಡಿದ ರಾಘವೇಂದ್ರ ಗುರು ಸಾರ್ವಭೌಮರ ಒಂದು ಸನ್ನಿಧಿಯಲ್ಲಿ ನಾವಿದ್ದೇವೆ. ರಾಯರು ಎಲ್ಲರಿಗೂ ಕೂಡ, ಯಾಕಂದರೆ ವರದೇಂದ್ರ ಸ್ವಾಮಿಗಳವರ ಆರಾಧನಾ ಅಂಗವಾಗಿ ಈ ಕಾರ್ಯಕ್ರಮ ನಡೆದಿದೆ. ಈ ಹಿನ್ನೆಲೆಯಲ್ಲಿ ವರದೇಂದ್ರ ಸ್ವಾಮಿಗಳವರ ಮುಖಾಂತರವಾಗಿ ರಾಘವೇಂದ್ರ ಸ್ವಾಮಿಗಳವರು ಸಕಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡತಕ್ಕವರಾಗಲಿ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣ.